Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ನಾನು ಬಿಗಿನರ್ಸ್ಗೆ ಸ್ವಲ್ಪ ನಾವು ಟೈಲರಿಂಗ್ನ ಸ್ಟಾರ್ಟ್ ಮಾಡಿದಾಗ ದಾರನ ಯಾವ ರೀತಿ ಹಾಕಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನಾನು ಇವತ್ತಿನ ವೀಡಿಯೋದಲ್ಲಿ ದಾರನ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿ. ನೋಡಿ, ಇದು ಫಸ್ಟ್ ಆಫ್ ಆಲ್ ನೀವು ತಿಳ್ಕೊಬೇಕಾಗಿರೋದು, ನಿಮಗೆ ಮಿಷಿನ್ ಹೊಲಿಗೆ ಕರೆಕ್ಟ್ ಬರಬೇಕು ಅಂತಂದರೆ ಇಲ್ಲಿ ರಿಂಗ್ ಇದೆಯಲ್ಲ, ಇದು ಕರೆಕ್ಟಾಗಿ ಕೂರ್ಬೇಕು. ಯಾವ ರೀತಿ ಅಂತಂದರೆ ನೀವು ಫಸ್ಟ್ ಸ್ಟಿಚ್ ಹಾಕೊಂಡು ನೋಡ್ಕೋಬೇಕು, ಎಲ್ಲಿ ಕೂತಾಗ ನಿಮಗೆ ಹೊಲಿಗೆ ಕರೆಕ್ಟಾಗಿ ಬರುತ್ತೆ ಅಂತ. ಸ್ಟಿಚ್ ಕರೆಕ್ಟ್ ಬರ್ತಿದೆಯಾ ಅಂತ ನೋಡ್ಕೋಬೇಕಾಗುತ್ತೆ. ಅದಾದಮೇಲೆ ನೀವು ಹೊಲಿಗೆನ ಸ್ಟಾರ್ಟ್ ಮಾಡ್ಕೋಬೇಕು. ನಿಮಗೆ ಸ್ಟಿಚಿಂಗ್ ಕರೆಕ್ಟಾಗಿ ಅದು ಹೊಲಿಗೆ ಬರಲಿಲ್ಲ ಅಂತಂದರೆ ನೀವು ಮಷಿನ್ನಲ್ಲಿ ಏನೇ ಟ್ರೈ ಮಾಡಿದ್ರೂ ಕೂಡ ಅದು ನಿಮಗೆ ಕರೆಕ್ಟಾಗಿ ಸಿಗೋದಿಲ್ಲ. ಹಾಗೆಯೇ ಸ್ಟಿಚಿಂಗ್ ಮಾಡೋದಕ್ಕೂ ಕೂಡ ತುಂಬಾ ಬೇಜಾರು ಅನಿಸುತ್ತೆ. ಫಸ್ಟ್ ಅದನ್ನು ನೋಡ್ಕೋಬೇಕು. ಇದು ಬಂದು ಮೆರಿಟ್ ಮೆಷಿನ್ ಆಗಿರುತ್ತೆ. ಮೆರಿಟ್ ಮೆಷಿನ್ನಲ್ಲಿ ಯಾವ ರೀತಿ ಹಾಕಬೇಕು ಅಂತ ತೋರಿಸ್ತೀನಿ. ಬೇರೆ ಬೇರೆ ಮಿಷಿನ್ಗಳಾದರೆ ಬೇರೆ ಬೇರೆ ಥರ ದಾರ ಹಾಕೋದಿರುತ್ತೆ. ಸೊ ನಾನಿವಾಗ ನನ್ನ ಹತ್ರ ಇರೋದು ಮೆರಿಟ್ ಮೆಷಿನ್, ಹಾಗಾಗಿ ಮೆರಿಟ್ ಮೆಷಿನ್ಗೆ ಯಾವ ರೀತಿ ದಾರ ಹಾಕಬೇಕು ಅಂತ ತೋರಿಸ್ತಾ ಇದ್ದೀನಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವಾಗ ಬನ್ನಿ, ಇವಾಗ ಸ್ಟಾರ್ಟ್ ಮಾಡೋಣ. ಫಸ್ಟು ನಾನು ಪಿಂಕ್ ಕಲರ್ ದಾರನ ತಗೊಂಡಿದ್ದೀನಿ, ಯಾಕಂದರೆ ಇದು ದಾರ ಕಾಣಿಸುತ್ತೆ ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ. ಹಾಗಾಗಿ ಪಿಂಕ್ ಕಲರ್ನೇ ತಗೊಂಡಿದ್ದೀನಿ. ನೋಡಿ, ಫಸ್ಟ್ ಹೋಲ್ ಇದೆ ಅಲ್ವಾ, ಫಸ್ಟ್ ಅಲ್ಲಿಂದ ದಾರನ ಪೋಣಿಸ್ಕೋಬೇಕು. ಅದಾದಮೇಲೆ ನೆಕ್ಸ್ಟ್ ಹೋಲ್ಗೆ ಹಾಕ್ಬಾರ್ದು, ಮೂರನೇ ಹೋಲ್ಗೆ ಹಾಕಬೇಕಾಗುತ್ತೆ, ನೆಕ್ಸ್ಟ್ ಹೋಲ್ಗೆ ಹಾಕ್ಬಾರ್ದು. ನೋಡಿ, ಈ ರೀತಿ ಮೂರನೇ ಹೋಲ್ಗೆ ಹಾಕಬೇಕು. ನೆಕ್ಸ್ಟ್ ಹೋಲ್ಗೆ ಹಾಕಿದ್ರೆ ಅದು ಹೊಲ್ಗೆ ಅನ್ನೋದು ಪರ್ಫೆಕ್ಟಾಗಿ ಬರೋದಿಲ್ಲ ನಿಮಗೆ. ಅದಾದಮೇಲೆ ಇಲ್ಲಿ ರೌಂಡಕ್ಕೆ ಕೊಟ್ಟಿರ್ತಾರೆ ಅಲ್ವಾ, ರಿಂಗ್ಸ್ ಹತ್ರ ನೋಡಿ ಈ ರೀತಿ ರೌಂಡಾಗಿ ಕೊಟ್ಟಿರ್ತಾರೆ, ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಅದ್ರ ಒಳಗಡೆಯಿಂದ ಈ ರೀತಿ ದಾರನ ಹಾಕ್ಕೊಂಡು ಇಲ್ಲಿ ಪಕ್ಕದಲ್ಲಿ ಪಿನ್ ಥರ ಇರುತ್ತೆ ನೋಡಿ, ಅದರೊಳಗಡೆಗೆ ಸೇರಿಸ್ಬೇಕು. ಅದಾದಮೇಲೆ ಮೇಲ್ಗಡೆ ಇಲ್ಲಿ ಕೊಟ್ಟು ಅಲ್ಲೇ ತೋರಿಸಿರ್ತಾರೆ ಯಾವ್ಯಾವ ಕಡೆ ಹಾಕಿರಬೇಕು ಅಂತ, ಹಾಗಾಗಿ ನಾವು ಅದೇ ಮೆಸರ್ಮೆಂಟಲ್ಲೇ ಹಾಕ್ಕೊಂಡು ಹೋದರೆ ಆಯಿತು. ನೋಡಿ, ಇವಾಗ ಇದ್ರೊಳಗಡೆನೂ ಕೂಡ ಪೋಣಿಸ್ಬೇಕು. ಇದಾದಮೇಲೆ ಇಲ್ಲಿ ಹೋಲಿರುತ್ತೆ ಅಲ್ವಾ, ಅಲ್ಲಿಗೆ ದಾರನ ಹಾಕಿ ಲಾಸ್ಟ್ ಇದು ಈ ಬ್ಲ್ಯಾಕ್ ಕಲರ್ದಕ್ಕೆ ಈ ರೀತಿ ಸುತ್ತಿದ್ರೆ ನಿಮಗೆ ದಾರ ಅನ್ನೋದು ಬೇಗನೆ ಪೋಣಿಸ್ಬೋದು. ಬೇರೆ ಮೆಷಿನ್ಗಳಿಗೆ ಹೋಲಿಸ್ಕೊಂಡ್ರೆ ಈ ಮಿಷಿನಲ್ಲಿ ನೀವು ದಾರನ ಬೇಗ ಬೇಗ ಹಾಕ್ಬೋದು. ಅದಾದಮೇಲೆ ಸ್ಟಿಚಿಂಗ್ ಕೂಡ ಬೇಗ ಬೇಗ ಮಾಡ್ಕೋಬೋದು. ಇವಾಗ ನೋಡಿ, ಇದನ್ನು ಸೂಜಿಗೆ ಹಾಕಿದ್ರೆ ಫಿನಿಶ್ ಆಯಿತು. ನೀವು 1 ಮಿನಿಟಲ್ಲೆಲ್ಲ ಈ ರೀತಿ ದಾರನ ಪೋಣಿಸ್ಬೋದು. ಬಿಗಿನರ್ಸ್ ಆಗಿದ್ದರೆ ನಿಮಗೆ ದಾರ ಹಾಕೋದು ಕೂಡ ಕನ್ಫ್ಯೂಸ್ ಆಗ್ತಿದೆ ಅಂತಂದರೆ ಈ ವಿಡಿಯೋನ ನೋಡಿ, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ಅನ್ಕೋತೀನಿ. ನೋಡಿ, ನೋಡಿದ್ರಿ ಅಲ್ವಾ, ಈ ರೀತಿ ಅಲ್ಲೇ ಹಾಕಬೇಕು. ಇದು ಟೈಟಾಗಿ ಬರ್ತಾಯಿದೆಯಾ ಅಂತ ಸ್ವಲ್ಪ ಎಳೆದು ನೋಡ್ಕೋಬೇಕು. ಲೂಸಾಗಿ ಬರ್ತಾಯಿದೆ ಅಂದರೆ ನಿಮಗೆ ಹೊಲಿಗೆ ಅನ್ನೋದು ಕರೆಕ್ಟಾಗಿ ಬರೋದಿಲ್ಲ. ನಿಮಗೆ ಟೈಟಾಗಿ ಬಂದರೆ ಮಾತ್ರ ಅದು ಪರ್ಫೆಕ್ಟಾಗಿ ಬರುತ್ತೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.